ಮೇಡಮ್ ಬನ್ನಿ, ಕೇವಲ ಬರೀ 1.5 ಲಕ್ಷ.
1.5 ಲಕ್ಷ.
1.5 ಲಕ್ಷ.
ಸರ್, EMI option ಇದೆಯಾ?
ಇದೆ, EMI option ಇದೆ.
ಸರ್, ಕಂಡೀಷನ್ ಎಲ್ಲ ಯಾವ ತರ ಇದೆ?
Good condition ಗಾಡಿ.
Good condition. Sir, next ಗಾಡಿ ತೋರಿಸ್ ಬನ್ನಿ.
Good condition. ತೊಳಿ.
ಸರ್, ಮಾಡೆಲ್ ಯಾವುದು?
24 model madam.
24 model. Sir, amount ಏನಿದೆ ಸರ್?
8.40 ನೆಗೆಸಬಲ್.
ನೆಗೋಷಿಯಬಲ್ ಆಗುತ್ತೆ. ಸರ್, ನೆಕ್ಸ್ಟ್ ಗಾಡಿ ತೋರಿಸ್ ಬನ್ನಿ.
ತೊಳಿ.
ಇದು ಯಾವ ಗಾಡಿ ಸರ್?
23 ಮಾಡಲು.
23 ಮಾಡಲ್.
23 model.
Sir, amount sir?
7.90 ನೆಗೆಸಬಲ್.
7.90 negotiable ಆಗುತ್ತೆ. ಸರ್, ನೆಕ್ಸ್ಟ್ ಗಾಡಿ ತೋರಿಸ್ ಬನ್ನಿ.
Negotiable ಇದೆ. ತೊಳಿ ಮೇಡಮ್.
ಸರ್, ಇದು ಯಾವ ಗಾಡಿ sir?
ETS madam.
ETS ಗಾಡಿ.
6.75 ನೆಗೆಸಬಲ್.
6.75 negotiable.
Negotiable.
Okay sir. Sir, ಇದು ನಾಲ್ಕು ಕಾರ್ಸ್ ಇದೆ.
ನಾಲ್ಕು ಗಾಡಿ ಇದೆ.
ನಾಲ್ಕು ಗಾಡಿ ಇದೆ.
6.75 ನೆಗೆಸಬಲ್.
6.75, ನಾಲ್ಕು ಗಾಡಿನೂ ಕೂಡ ನೆಗೋಷಿಯಬಲ್.
Negotiable ಇದೆ.
ಸರ್, ಇದು ಯಾವ ಗಾಡಿ ಸರ್?
ಡಿಸೈರ್ ಮೇಡಮ್, 20 ಮಾಡಲು, ಸಿಂಗಲ್ ಓನರು.
Single owner.
6.80 negotiable madam.
6.80 negotiable.
Negotiable.
Okay sir, ಇದು ಯಾವ ಗಾಡಿ sir?
Swift Dzire madam.
Swift Dzire.
CNG petrol.
CNG petrol.
8.10 negotiable.
8.10 negotiable.
Negotiable.
Sir, ಅದೇ ಯಾವ ಗಾಡಿ sir?
ETS madam.
ETS, 19 model.
19 ಮಾಡಲು.
ಓಕೆ.
6.75 ನೆಗೆಸಬಲ್.
6.75.
ಆರೂವರೆಗೆ ಕೊಡ್ತೀನಿ ಮೇಡಮ್. ಆರೂವರೆಗೆ ಕೊಡ್ತೀನಿ.
ಆರೂವರೆಗೆ ಕೊಡ್ತೀರಾ? ಸರ್, ಇದು ಯಾವ ಗಾಡಿ ಸರ್?
ಮೇಡಮ್, ಡಿಸೈರ್ 17 ಮಾಡಲು.
17 ಮಾಡಲ್.
4.30 ನೆಗೆಸಬಲ್.
4.30 ನೆಗೋಷಿಯಬಲ್.
Negotiable.
Sir, ಇನ್ನ ಏನೇನು ಸಿಗುತ್ತೆ?
ಮೇಡಮ್, ಆಟೋ ಇದೆ, TT ಇದೆ, ಬಸ್ ಇದೆ, ಎರ್ಟಿಗಾ ಇದೆ, ಮರಾಜ ಇದೆ, ಮಹೇಂದ್ರ ವೆರಿಟೋ ಇದೆ.
ಅಯ್ಯಯ್ಯೋ, ಇಷ್ಟೆಲ್ಲ ಇಟ್ಕೊಂಡಿದ್ದೀರಾ?
ಗಾಡಿ ಇದೆ.
ಇಷ್ಟಕ್ಕೆಲ್ಲನೂ ನೀವು ಲೋನ್ ಆಪ್ಷನ್ ಇದೆಯಾ?
ಎಲ್ಲ loan option ಎಲ್ಲ loan option.
ಎಲ್ಲನೂ ಲೋನ್ ಆಪ್ಷನ್. Sir, ಇಷ್ಟೆಲ್ಲ ಹೇಳಿದ್ರಿ, ಅಡ್ರೆಸ್ ಹೇಳಿ ಸರ್.
ಮೇಡಮ್, ಮಹಾರಾಜ ನಗರ ಪೊಲೀಸ್ ಸ್ಟೇಷನ್ ಇಂದ ಸ್ವಲ್ಪ ಮುಂದೆ ಬಂದ್ರೆ ಮೆಡ್ ಪ್ಲಸ್, ಮೆಡ್ ಪ್ಲಸ್ ಆಪೋಸಿಟ್ ಮಲೆ ಮಹದೇಶ್ವರ ಕಾರ್ಸ್.
ಸರ್, ಇಷ್ಟೆಲ್ಲ ಇಟ್ಟಿದ್ದೀರಾ ಗೈಸ್, ಇಷ್ಟೆಲ್ಲ ಇಟ್ಟಿದ್ದಾರೆ. ಅದು ನೆಗೋಷಿಯಬಲ್ ಅಲ್ಲಿ ನಿಮ್ಗೆ ಒಳ್ಳೊಳ್ಳೆ ಕಂಡೀಷನ್ ಗಾಡಿಗಳಿದಾವೆ. ಇನ್ನೇನಕ್ಕೆ ತಡ? ಬೇಗ ಬೇಗ ಬನ್ನಿ, ಗಾಡಿ ತಗೊಂಡು ಹೋಯ್ತಾ ಇರಿ..